ನಮಸ್ಕಾರ, ನ್ಯೂಸ್ 26ಗೆ ಸ್ವಾಗತ. ಬೆಂಗಳೂರಿನಲ್ಲಿ ರಾಜ್ಯ ಮಟ್ಟದ ನೃತ್ಯ ಸ್ಪರ್ಧೆಯನ್ನ 17/8/2025ರಂದು ವಿಜಯನಗರದ ಜನಪ್ರಿಯ ಯುವ ನಾಯಕ ಪ್ರದೀಪ್ ಕೃಷ್ಣನ್ರವರ ನೇತೃತ್ವದಲ್ಲಿ ನೃತ್ಯ ಸ್ಪರ್ಧೆ ನಡೆಯಲಿದ್ದು, ಮುಖ್ಯ ಅತಿಥಿಗಳಾಗಿ ಎಂ ಕೃಷ್ಣಪ್ಪನವರು ಹಾಗೂ ಶಾಸಕ ಪ್ರಿಯಾ ಕೃಷ್ಣ ಸೇರಿದಂತೆ ಅನೇಕ ಗಣ್ಯರು ಭಾಗವಹಿಸಲಿದ್ದಾರೆ. ಮತ್ತು ನರ್ತನ ಕೃಷ್ಣ ಅವಾರ್ಡ್ ತೀರ್ಪುಗಾರರಾಗಿ Bhushan master, Ramya master, Rahul master, Advait Varun master ಆಗಮಿಸಲಿದ್ದು, ವಿನ್ನರ್ಗೆ 2.5 ಲಕ್ಷ ಹಣವನ್ನ ನೀಡಲಾಗುವುದು ಅಂತ ಹೃದಯ ಸ್ಪರ್ಶ ಟ್ರಸ್ಟ್ನ ಅಧ್ಯಕ್ಷರಾದ ಸುರೇಶ್ ಪತ್ರಿಕಾ ಪ್ರಕಟಣೆಯಲ್ಲಿ ತಿಳಿಸಿದ್ದಾರೆ. ಪೋಸ್ಟರ್ ಬಿಡುಗಡೆಯಲ್ಲಿ ನಟ ನಿರ್ಮಾಪಕ ಗಂಡಸಿ ಸದಾನಂದ ಸ್ವಾಮಿ, ಸೃಷ್ಟಿ ಫೌಂಡೇಶನ್ನ ಅಕ್ಷತಾ ನಾರಾಯಣ ಸ್ವಾಮಿ, ಹರೀಶ್ ಸೇರಿದಂತೆ ಅನೇಕ ಗಣ್ಯರು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಲಿದ್ದಾರೆ.
ನಮಸ್ಕಾರ, ನಾನು ಗಂಡಸಿ ಸದಾನಂದ ಸ್ವಾಮಿ, ಬೆಂಗಳೂರು ಫ್ರೀಡಂ ಪಾರ್ಕ್ ಅಧ್ಯಕ್ಷರು. ನೋಡಿ, ತಾವು ನೋಡ್ತಾ ಇದ್ದೀರಾ, ಪ್ರದೀಪ್ ಕೃಷ್ಣಪ್ಪನವರು ಯುವ ನಾಯಕರು, ಹೆಚ್ಚಿನ ಕಲಾವಿದರಿಗೆ ಒಂದು ಅವಕಾಶ ಕೊಟ್ಟಿದ್ದಾರೆ. ರಾಜ್ಯ ಮಟ್ಟದ ನೃತ್ಯ ಸ್ಪರ್ಧೆ ಈ ಹಂಪಿ ನಗರದಲ್ಲಿ 17ನೇ ತಾರೀಕು 8ನೇ ತಿಂಗಳು ನಡೀತಾ ಇದೆ. ಕ್ಯಾಶ್ ಪ್ರೈಸು 2.5 ಲಕ್ಷ ರೂಪಾಯಿ ಇಟ್ಟಿದ್ದಾರೆ. ನಿಜವಾಗ್ಲೂ ಒಂದು ಹೆಮ್ಮೆ ಪಡೋಂಥ ವಿಷಯ. ಎಲ್ಲರೂ ಈ ಒಂದು ನೃತ್ಯದಲ್ಲಿ ಏನು ಭಾಗವಹಿಸಿ ಪ್ರೈಸ್ ಗೆಲ್ಲೋದಲ್ಲ, ಭಾಗವಹಿಸೋದೇ ಮುಖ್ಯ. ಹಾಗಾಗಿ ನೋಡಿ, Nartana Krishna award, Vijayanagara active centre ಮತ್ತು ಹೃದಯ ಸ್ಪರ್ಶ ಟ್ರಸ್ಟ್ ಇವೆಲ್ಲ ಸೇರಿ ಒಂದು ಉತ್ತಮವಾದ ಕೆಲಸ ಮಾಡ್ತಾಯಿದ್ದಾರೆ. ಎಲ್ಲರೂ ಬನ್ನಿ, ಭಾಗವಹಿಸಿ, ಯಶಸ್ವಿ ಮಾಡೋಣ. ಜೈ ಹಿಂದ್, ಜೈ ಕರ್ನಾಟಕ.
ಎಲ್ಲರಿಗೂ ನಮಸ್ಕಾರ. ಇದೇ ತಿಂಗಳು 17ನೇ ತಾರೀಕು ಪ್ರದೀಪ್ ಕೃಷ್ಣಪ್ಪ ಅವರ ಸಾರಥ್ಯದಲ್ಲಿ ಪ್ರಪ್ರಥಮ ಬಾರಿಗೆ ಬೆಂಗಳೂರಿನಲ್ಲಿ ನೃತ್ಯ ಕಾರ್ಯಕ್ರಮವನ್ನು ಏರ್ಪಡಿಸಲಾಗಿದೆ. ಇದಕ್ಕೆ ಮುಖ್ಯ ಉದ್ದೇಶ ಅಂದರೆ ಎಲ್ಲರಿಗೂ ಸ್ಟೇಜ್ ಸಿಗಲಿ, ಬಡ ಕಲಾವಿದರಿಗೆ ಒಂದು ಜಾಗ ಸಿಗಲಿ ಅಂದ್ಬಿಟ್ಟು ಈ ಒಂದು ಕಲಾವಿದರಿಗೆ ಒಂದು ಅದ್ದೂರಿ ವೇದಿಕೆಯನ್ನು ಪ್ರದೀಪ್ ಕೃಷ್ಣಪ್ಪ ಅವರು ಮಾಡಿಕೊಡ್ತಿದ್ದಾರೆ. ಇದಕ್ಕೆ ವಿಜಯನಗರ ಅಥ್ಲೆಟಿಕ್ ಸೆಂಟರ್ ಹಾಗೂ ಟೀಮ್ ಕ್ಲಾಸಿಕ್ ಹೃದಯ ಸ್ಪರ್ಶ ಟ್ರಸ್ಟ್ ಹಾಗೂ ಸೃಷ್ಟಿ ಫೌಂಡೇಶನ್ ಅವರ ಸಾರಥ್ಯದಲ್ಲಿ ಹಾಗೂ ಭಾರತೀಯ ಸಾರಥ ಪತ್ರಿಕೆ ಹಾಗೂ ಗಂಡಸಿ ಸದಾನಂದ ಸ್ವಾಮಿ ಅವರ ನೇತೃತ್ವದಲ್ಲಿ ಈ ಒಂದು ಕಾರ್ಯಕ್ರಮ ವಿಶೇಷವಾಗಿ ನಡೀತಿದೆ. ಎಲ್ಲರೂ ಬನ್ನಿ, ಭಾಗವಹಿಸಿ.
ಎಲ್ಲರಿಗೂ ನಮಸ್ಕಾರ. ನಮ್ಮ ಈ ಶ್ರೀ ಪ್ರದೀಪ್ ಕೃಷ್ಣಪ್ಪ ಅವರ ವಿಜಯನಗರ ಸಂಭ್ರಮ 2025ಗೆ ತಾವೆಲ್ಲರೂ ಆಗಮಿಸಬೇಕು. ಇಲ್ಲಿ ನಾವು ರಾಜ್ಯ ಮಟ್ಟದ ನೃತ್ಯ ಸ್ಪರ್ಧೆಯನ್ನು ಆಚರಿಸ್ತಾ ಇದ್ದೀವಿ. ಇಲ್ಲಿ 2,50,000 ರೂಪಾಯಿ ಕ್ಯಾಶ್ ಪ್ರೈಸ್ ಕೂಡ ಕೊಡ್ತಾ ಇದ್ದೀವಿ. ಸೊ ಹಾಗಾಗಿ ಪ್ರತಿಯೊಬ್ಬರಿಗೂ ಆಲ್ the best ಹೇಳ್ತಾ ಬನ್ನಿ, ಸಂಭ್ರಮಿಸೋಣ. ಹಾಗೂ ಪ್ರತಿಯೊಬ್ಬರು ಜಡ್ಜ್ಗಳು ನಮ್ಮ ಕನ್ನಡ ಜಡ್ಜ್ಗಳೇ ಆಗಿರ್ತಾರೆ, ಡ್ಯಾನ್ಸ್ ಜಡ್ಜಸ್ಸನ್ನೇ. So thank you, all the best, thank you.
ಇದಾಗಿತ್ತು ನ್ಯೂಸ್ ಅಪ್ಡೇಟ್ಸ್. ಇನ್ನಷ್ಟು ಸುದ್ದಿಗಾಗಿ ನೋಡ್ತಾ ಇರಿ ನ್ಯೂಸ್ 26 ಕನ್ನಡ. ನಾವು ನಿಮ್ಮೊಂದಿಗೆ.